ಐವತ್ತಾರು ಸಾವಿರ ಬಾಡಿಗೆ ಪೇಮೆಂಟ್ ಇತ್ತು ಪೆಂಡಿಂಗು, ಎಲ್ಲ ಇಸ್ಕೊಂಬಂದ್ವಿ.
ದಿನವಿಡೀ ನೆನೆಯಲು ತುಂಬಾ ಕುತೂಹಲ.
ಆಮೇಲೆ ಸೇಮ್ ಶೇಪ್, Bharatbenz ಶೇಪೇ ಅದು ನೋಡಿ, ಸೇಮ್ Bharatbenz ಶೇಪೇನೆ ಅದು. ಟೀ ಕೂಡ ಹೆಂಗಾಯ್ತೆ ಹೇಳ, ಹಾಡು ಹೇಳ್ತಿದ್ದಲ್ಲ ಹೇಳಿ ಇವಾಗ ಹೇಳಪ್ಪ, ಏನಾಗಲ್ಲ. ನೀನ್ ಹೋಗಿ ನನಗೆ ಫೋನ್ ಮಾಡು ಪಟ್ಟ ನಂಗೆ, ನೆಕ್ಸ್ಟ್ ಟ್ರಿಪ್ ಕಾಶ್ಮೀರ್ಗೆ ಹೋಗೋಣ, ನೀನು ಇಲ್ಲವೆಲ್ಲ ನಾಟಕ ಆಡ್ಬೇಡ ಹೇಳ್ತಾ ಇದ್ದೀನಿ, ನೀನು ಬರ್ಬೇಕಷ್ಟೇ ಫೋನ್.
ಹ್ಮ್ ಸರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to truck vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಗುರು ಖಾಲಿ ಮಾಡಿದ್ರ ಗಾಡಿ?
ಎಲ್ಲ ಖಾಲಿ ಮಾಡಿದ್ರು.
ನೀವು ನೋಡ್ದಂಗೆ ರಾತ್ರಿ ಇಲ್ಲಿಗೆ ಬಂದು ಮಲಗಿದ್ವಿ. ಬೆಳಗ್ಗಿನ ಜಾವ ಎಷ್ಟು, ಒಂದೂವರೆಗೆಲ್ಲ ಎಬ್ಬಿಸಿ, ಎರಡೂವರೆಗೆ ಎಬ್ಬಿಸಿ ಹಗ್ಗ ತಾಟ್ಪಲ್ಲೆಲ್ಲ ಬಿಚ್ಚಿದ್ರು.
ಎರಡು ಎರಡೂವರೆ
ಹಗ್ಗ ತಾಟ್ಪಲ್ಲೆಲ್ಲ ಬಿಚ್ಕೊಂಡ್ಬಿಟ್ಟು ಅಲ್ಲಿಂದ ಗಾಡಿ ಖಾಲಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಬೆಳ್ ರಾತ್ರೆಲ್ಲ ಖಾಲಿ ಮಾಡಿದ್ರು ಗುರು, ರಾತ್ರಿ ಫುಲ್ಲು ಬರೀ ಖಾಲಿ ಮಾಡಿದ್ದೆ, ಅವ್ರ ಕೆಲಸ ಆಗೋಯ್ತು. ಇವಾಗ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಯ್ತು, ನಾವು ಎದ್ದಿದ್ದೆ ಎಂಟು ಗಂಟೆಗೆ, ಅಂದರೆ ಎರಡು ಗಂಟೆಗೆ ಎದ್ಬಿಟ್ಟು ಒಂದು ನಾಲ್ಕು ಗಂಟೆವರೆಗೂ ಎದ್ದಿದ್ವಿ. ಹಗ್ಗ ತಾಟ್ಪಲ್ಲೆಲ್ಲ ಬಿಚ್ಚಿ, ಮತ್ತು ಮಳೆ ಬೇರೆ ಜಿನ್ನಿ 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 ಮಳೆ ಬರೋದು, ಅದನ್ನೆಲ್ಲ ನೋಡ್ಬೇಕಲ್ವಾ. ಬೆಳ್ಳುಳ್ಳಿ ನೆನೆದಂಗೆ ಹುಷಾರಾಗೆ ಅನ್ಲೋಡ್ ಆಗೋವರೆಗೂ ನಮ್ಮ ಜವಾಬ್ದಾರಿ. ಹಂಗಾಗಿ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಎಲ್ಲ ಖಾಲಿ ಮಾಡಿಸಿ ಕ್ಲಿಯರ್ ಆಯಿತು. ಎಲ್ಲ ಖಾಲಿ ಮಾಡಿಸ್ಬಿಟ್ಟು ಬಾಡಿಗೆ ಕೂಡ ಎಲ್ಲ ಇಸ್ಕೊಂಬಂದ್ವಿ. ಐವತ್ತಾರು ಸಾವಿರ ಬಾಡಿಗೆ ಪೇಮೆಂಟ್ ಇತ್ತು ಪೆಂಡಿಂಗು, ಎಲ್ಲ ಇಸ್ಕೊಂಬಂದ್ವಿ. ಟೋಟಲ್ ಬಾಡಿಗೆ ಬಂದು ಎಪ್ಪತ್ನಾಲ್ಕು ಸಾವಿರ ಇದು ರಿಪೋರ್ಟ್ ಆಗಿರೋದು. ಇವಾಗ ಹಿಂಗೆ ಬೆಳ್ಳುಳ್ಳಿದು ಈ ಕಡೆಯಿಂದ ಹೋಗಿದ್ದು ಎಪ್ಪತ್ತೆರಡು ಸಾವಿರ. ಏನೇನು ಉಳೀತು ಏನೇನು ಅನ್ನೋದನ್ನ ನಾಳೆ ವೀಡಿಯೋದಲ್ಲಿ ನೋಡ್ತೀರ, ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ. ಎಷ್ಟು ಉಳೀತು, ಏನು ಕತೆ, ಎಷ್ಟು ಖರ್ಚಾಯಿತು ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ ಪೂರ್ತಿ ಡೀಟೇಲಾಗಿ. ಇವಾಗ ಅಣ್ಣ ಏನು ಮಾಡ್ತಿದ್ಯಾ?
ತಿಂಡಿ
ತಿಂಡಿ ಮಾಡ್ತಾ ಇದ್ದೀವಿ. ರಾತ್ರಿದು ಪಲಾವ್ ಉಳ್ದಿತ್ತು, ಉಳ್ದಿಲ್ಲ, ನಾವೇ ಬೇಕು ಅಂತ ಎರಡು ಟೈಮ್ಗಾಗ ಮಾಡಿದ್ವಿ. ಇವಾಗ ಅದೇ ತಿಂದು ನೆಮ್ಮದಿಯಾಗಿ ಒಂದು ಮೊಸರು ಪ್ಯಾಕೆಟ್ ತೊಗೊಂಬಂದಿದ್ವಿ, ಪಲಾವ್ ಜೊತೆ ಮೊಸರು ತಿಂದು ನೆಮ್ಮದಿಯಾಗಿ ನಿದ್ದೆ ಮಾಡೋದ ಇಲ್ಲ ಬೆಂಗ್ಳೂರ್ಗೆ ಹೋಗೋದಾ ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡೋಣ. ಚೆನ್ನೈ ನೂರೈವತ್ತೈತೆ, ಬೆಂಗ್ಳೂರು ಇನ್ನೂರೈತೆ, ಎಲ್ಲಿಗೆ ಹೋಗ್ಬೇಕು ಅಂತ ಇನ್ನೂ ಡಿಸೈಡ್ ಆಗಿಲ್ಲ. ಎರಡತ್ರ ಒಂದು ಜಾಗಕ್ಕೆ ಹೋಗೋದೈತೆ, ನೋಡೋಣ ಲೋಡ್ಗೆ. ನನ್ನ ಪ್ರಕಾರ ಆದಷ್ಟು ಬೆಂಗ್ಳೂರಿಗೆ ಹೋಗಕ್ಕೆ ಟ್ರೈ ಮಾಡ್ತೀವಿ, ಯಾಕಂದರೆ ಚೆನ್ನೈಗೆ ಹೋಗೋಕೆ ಬರೋದು ವೇಸ್ಟ್ ಇವಾಗ ಇಲ್ಲಿಂದ. ಇಡೋಣ, ನೀನೇ ಇವತ್ತು ನೀನೇ ಇವತ್ತು ಕುಕ್ಕು
ಮಾಡಿರೋದಕ್ಕೆ ಮಾಡಿರೋದಕ್ಕೆ ನಾನೇ
ಮಾಡೋದಕ್ಕ ಕುಕ್ ನೀನು. ಅಡಿಗೆ ಮಾಡಕ್ ಬರಲ್ಲ ಗುರು ನಿಂಗೆ?
ಬರಲ್ಲ ಅಣ್ಣ, ಹೋಗು.
ನಿನ್ನೆ ವಿಡಿಯೋ ಚೆನ್ನಾಗಿ ಕಮೆಂಟ್ ಹಾಕಿದ್ರು, ಬ್ರೋ ರಾಕೇಶ್ ಬಾಯಿಗೆ ಕಲಿಸ್ರಿ ಅಡಿಗೆ ಮಾಡೋದು ಅಂತ.
ಏನಂತ ನನಗೆ ಬರಲ್ಲ ಅಣ್ಣ ಅಡುಗೆ ಮಾಡಕ್ಕೆ, ಮಾಡಿರೋ ತಿಂತೀನಿ.
ಹಾ ಮಾಡಿರೋ ತಿಂತೀಯ. ಭಾಳ ಉಳ್ದೈತ್ ಗುರು, ಎರಡು ಇವಾಗ ಕರೆಕ್ಟಾಗಿ ಆಗುತ್ತೆ ಇಬ್ಬರಿಗೂ ಪಲಾವು. ಬಟ್ ಏನಂದ್ರೆ ಇದು ಅಕ್ಕಿ ಸರಿ ಇಲ್ಲ. ನಿನ್ನೆ ನಾವು ಆಂಧ್ರದಲ್ಲಿ ತಗೊಂಡ್ವಿ ಅಕ್ಕಿನ, ಬಟ್ ಸರಿ ಇಲ್ಲ. ನಮ್ಮ ಹಿರಿಯೂರಾಗೆ ತಾಟ್ ಇಟ್ಕೊಬೇಕು ಗುರು ಒಂದು ಐದೈದು ಕೆಜಿ ಅಕ್ಕಿನ ಅಲ್ವಾ?
ಅದೇ ಅಲ್ಲಿರೋ ಚೆನ್ನಾಗಿತ್ತು.
ಇಲ್ಲಿ ಸರಿ ಇಲ್ಲ ಇದು ಅಕ್ಕಿ, ಒಂಥರ ಮೆತ್ತ ಮೆತ್ತಗಾಗ್ಬಿಟ್ಟೈತೆ ಅನ್ನ.
ಅಲ್ಲಿ ನಮ್ಮ ಮೊನ್ನೆ ಬುಲೆಟ್ ರೈಸ್ ತಗೊಂಡಿದ್ದು ಹೆಂಗಿತ್ತು ಅದು, ಸಖತ್ತಾಗಿತ್ತು ಅನ್ನ ಮಾತ್ರ, ಅಕ್ಕಿ ಮಾತ್ರ. ಏನು ಮಾಡಂಗಿಲ್ಲ, ಎಲ್ಲಿ ಯಾವ ಸಿಗ್ತದೆ ತಗೊಂಬೇಕು. ವೆಜ್ ಬಿರಿಯಾನಿ ಇಲ್ಲ ಪಲಾವು ಇಲ್ಲ ವೆಜಿಟೇಬಲ್ ರೈಸು ಏನು ಬೇಕಾದರೂ ಅನ್ಕೊಂಬೋದು.
ಏನಾದ್ರ ಅನ್ಕೊಳ್ಳಿ.
ಸಾಕು ಬಿಡ್ಗುರು, ನೀನೇನು ತಟ್ಟಾಗ ತುಂಬೆ ತುಂಬ್ತೀಯ?
ಅಣ್ಣ
ಎಷ್ಟು ತಿಂತೀಯಪ್ಪ. ಸ್ನೇಹಿತರೆ, ಅಲ್ಲಿಂದ ಮುಂದೆ ಬಂದ್ವಿ, ಇವಾಗ ವೆಲ್ಲೂರು ರೋಡಲ್ಲಿ ಹೋಗ್ತಾ ಇದೀವಿ. ವಾಪಸ್ಸು ಹಿಂಗೆ ಹೋಗ್ಬಿಡ್ತೀವಿ ಗುರು, ಹೈವೇಲೆ ಸಿಂಗಲ್ ರೋಡಲ್ಲಿ ಕೂಡ ಹೋಗ್ಬೋದಿತ್ತು, ಬಟ್ ಬೇಡ ಹೈವೇಲೆ ಹೋಗೋಣ ಅಂತ ಹೈವೇಲೆ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂದ್ರೆ ನಾವು ಇವಾಗ ಸದ್ಯಕ್ಕೆ ಬೆಂಗಳೂರಿಗೆ ವಾಪಸ್ ಬರ್ತಾ ಇದೀವಿ. ಬೆಂಗಳೂರು ಇಲ್ಲಿಂದ ಇನ್ನೂರು ಕಿಲೋಮೀಟರ್ ಐತೆ, ಚೆನ್ನೈ ನೂರೈವತ್ತು ಕಿಲೋಮೀಟರ್ ಐತೆ. ಚೆನ್ನೈಗೆ ಹೋದ್ರೂ ಲೋಡ್ ಆಗುತ್ತೆ, ಬೆಂಗಳೂರಿಗೆ ಹೋದ್ರೂ ಲೋಡ್ ಆಗುತ್ತೆ. ಬಟ್ ಚೆನ್ನೈಯಿಂದ ಬೆಂಗಳೂರಿಗೆ ಬಂದು ಮತ್ತೆ ಸುಮ್ಮನೆ ಟೈಮ್ ವೇಸ್ಟು, ಹಬ್ಬಕ್ಕೆ ಊರಿಗೆ ಹೋಗೋಕ್ಕಾಗಲ್ಲ ಮತ್ತೆ. ಹಂಗಾಗಿ ಇವತ್ತು ನಾವೇನಾದ್ರು ಬೆಂಗಳೂರಿಗೆ ಹೋದ್ರೆ ಇವತ್ತು ಸಂಡೇ ಏನು ಲೋಡ್ ಆಗಲ್ಲ, ನಾಳೆ ಮಂಡೇ ಆಗಿರೋದ್ರಿಂದ ನಾಳೆ ಏನಾನ ಲೋಡ್ ಆಗುತ್ತೆ. ನಾಳೆ ಲೋಡ್ ಮಾಡ್ಕೊಂಡು ಮಂಗಳವಾರ ಹೋಗಿ ಖಾಲಿ ಮಾಡಿ ಹಂಗೆ ಮನೆಗೆ ಹೋಗ್ಬಿಡ್ಬೋದು ಅಂತ ಪ್ಲಾನ್ ಮಾಡ್ಕೊಂಡು ಇವಾಗ ಬೆಂಗಳೂರಿಗೆ ಎಮ್ ಟಿ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿಂದ ವೆಲ್ಲೂರು, ವೆಲ್ಲೂರಿಂದ ಅಂಬೂರು, ಅಂಬೂರಿಂದ ಕೃಷ್ಣಗಿರಿ, ಕೃಷ್ಣಗಿರಿಯಿಂದ ಹೊಸೂರು, ಹೊಸೂರು ಹತ್ರ ಎಲ್ಲನ ಬಂದು ನಿಲ್ಸ್ಕೊಂತೀವಿ. ಹೊಸೂರು ಇಲ್ಲ ಬೊಮ್ಮಸಂದ್ರ ಇಲ್ಲ ಅತ್ತಿವೆಲ್ಲ ಹತ್ರ ಬಂದು ಎಲ್ಲ ನಿಲ್ಸ್ಕೊಂತೀವಿ. ಬೆಳಿಗ್ಗೆ ಲೋಡ್ ನೋಡಕ್ ಬರುತ್ತೆ ಏನಾನ ಇಲ್ಲಿಂದಾನೆ. ಬನ್ನಿ ಇವಾಗ ಫಸ್ಟ್ ಡೈರೆಕ್ಟಾಗಿ ಇಲ್ಲಿಂದ ಹೋಗೋಣ. ಇವತ್ತು ಇನ್ನೇನು ಲೋಡ್ ಆಗಲ್ಲ, ಆರಾಮಾಗಿ ಹೋಗೋದು ಬೆಂಗಳೂರಿಗೆ. ಇನ್ನೂರು ಕಿಲೋಮೀಟ್ರ್ ಇದೆ ಅಷ್ಟೇ. ಅಂದ್ರೆ ಡೀಸೆಲ್ಲು ಖಾಲಿ ಆಗೋಕೆ ಬಂದಿತ್ತು, ಹಂಗಾಗಿ ಮತ್ತೆ ಒಂದು ನಾಲ್ಕು ಸಾವಿರಕ್ಕೆ ಹಾಕ್ಸ್ಕೊಂಡು ಹೋದ್ವಿ ಇಲ್ಲ ಅಷ್ಟೇ. ಯಾಕಪ್ಪ ಅಂದ್ರೆ ನಾಲ್ಕು ಸಾವಿರ ಬರೇ ಈಗ ಬೆಂಗಳೂರಿಗೆ ಹೋಗೋವರೆಗೆ ಅಷ್ಟೇ. ತೊಂಬತ್ತೈದು ರೂಪಾಯಿ ಆಗಿರೋದ್ರಿಂದ ಬೇಡ ಜಾಸ್ತಿ ಹಾಕ್ಸೋದು ಅಂತ. ಅಂದ್ರೆ ಇದೊಂದು ಯಾವ್ದೋ ಹೊಸ ಕಂಪ್ನಿದು ಲಾರಿ ನೋಡಕ್ ನಮಗೆ ಸಿಕ್ತು, Fuso, F U S O Fuso ಅಂತ ಯಾವ್ದೋ ನೋಡಿ. ಇನ್ನ ಯಾವ್ಯಾವ ಕಂಪ್ನಿ ಬರ್ತಾವೋ ಗೊತ್ತಿಲ್ಲ ಗಾಡಿಗಳು ಇಂಡಿಯಾದೊಳಗೆ. ಸದ್ಯಕ್ಕೇನೋ ನಮ್ಗೆ ಸಿಕ್ತು ನೋಡಕ್ಕೆ. ಇದೇನ್ ಡೀಸೆಲ್ದ, ಎಲೆಕ್ಟ್ರಿಕಾ ಅಥವಾ ಇನ್ನು ಇದು ಯಾವ್ದಪ್ಪ ಅದು ಗ್ರೀನ್ ಗ್ಯಾಸ್ದ ಏನೋ ಗೊತ್ತಿಲ್ಲ. ಪಕ್ಕದಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಟ್ಯಾಂಕ್ ಹೆಂಗಿದ್ರೆ. ನಡಿ ಗುರು ಪಕ್ಕಕ್ಕೆ ನೋಡೋಣ. ಡೀಸೆಲ್ ಟ್ಯಾಂಕ್ ಗುರು, ಡೀಸೆಲ್ ಗಾಡಿ,
ಡೀಸೆಲ್ ಡೀಸೆಲ್
ಡೀಸೆಲ್ ಗಾಡಿ ನೋಡಿ. ಯಾವ್ದೋ ಹೊಸ ಕಂಪ್ನಿ ಗುರು, ಗಾಡಿ ಚೆನ್ನಾಗಿರ್ತಾವ ಇಲ್ಲ.
ಸೇಮ್ Bharatbenz ಬಿಟ್ಟಂಗ್ ಬಿಟ್ಟಿದ್ದಾರೆ.
ಸೇಮ್ ಶೇಪ್, ಭಾರತ್ ಬೆಂಜ್ ಶೇಪೇ ಅದು ನೋಡಿ, ಸೇಮ್ ಭಾರತ್ ಬೆಂಜ್ ಶೇಪೇನೆ ಅದು. ಅಬ್ಸರ್ವ್ ಮಾಡಿ, ಸೇಮ್ ಟು ಸೇಮ್ ಗುರು, ಭಾರತ್ ಬೆಂಜ್ ಶೇಪೇ ಕಾಪಿ ಮಾಡಿರೋದು ಇವರು, ಸೇಮ್ ಡಿಟೋ ಭಾರತ್ ಬೆಂಜ್ ನೋಡಿ. ಫ್ಯೂಸ್ ಟೆನ್ ವೀಲ್ ಟಿಪ್ಪರ್ ಇದು. ಅಂದ್ರೆ ಮೊನ್ನೆ ಎಲ್ಲ ಮಳೆ ಬಂತು ಗುರು, ಬಟ್ ಇಷ್ಟು ಜೋರಾಗಿ ಬಂದಿಲ್ಲ ಗುರು. ಇಷ್ಟು ಜೋರಾಗಿ ಎಲ್ಲಿ ಬಂದ್ ಮಳೆ ಬಂದಿಲ್ಲ,
ಏ ಬಂತು ಅಣ್ಣ, ಅದ್ ಗೊತ್ತಾಗಿಲ್ಲ ಅಷ್ಟೇ.
ಏ ಇಷ್ಟು ಜೋರಾಗಿ ಬಂದಿಲ್ಲ. ನಾವು ನಮಗೆ ಗಾಡಿ ಮೇಲೆ ಇಷ್ಟು ಜೋರಾಗಿ ಮಳೆ ಬಿದ್ದೇ ಇಲ್ಲಪ್ಪ, ಬಿದ್ದಿಲ್ಲ.
ಗಾಡಿ ಮೇಲೆ ಬಿದ್ದಿಲ್ಲ, ನಿಂತಾದ್ಮೇಲೆ ಒಂಚೂರು.
ಹಾ, ನಮ್ಮ ಮಳೆ ನಮ್ ಬಂದೈತೆ ಮುಂದೆ, ಅದಾದ್ಮೇಲೆ ಪಾಸ್ ಆಗಿದೀವಿ ನಾವು. ಬಟ್ ಇಷ್ಟು ಜೋರಾಗಿ ಮಳೆ ಬರ್ತಾ ಇರೋದು ಈ ವರ್ಷದ ಮೊದಲ ಮಳೆ ಇದೇನೆ ನಮ್ಗೆ. ಮತ್ತೆ ಇನ್ನೊಂದು ಭಾರತ್ ಬೆಂಜ್ ತಂದಾಗಿಂದ ಮೊದಲನೇ ಮಳೆ ಇದೇನೆ. ಫಸ್ಟ್ ಟೈಮ್ ನಮ್ ಬೇಬಿ ಮಳೆಯಲ್ಲಿ ನೆನೀತಾ ಐತೆ ಗುರು.
ಏನು ಸೌಂಡ್ ಬರಲ್ಲ ಗುರು, ಇದು ಬೆನ್ಸು ಒಂಥರ ಇದು.
ಗ್ಲಾಸ್
ನೀವು ವಿಡಿಯೋ ಕ್ಲಿಯರಿಟಿ ಅಷ್ಟೇ, ಎರಡು ಫುಲ್ ಗ್ಲಾಸ್ ಎತ್ಬಿಟ್ಟು ಹಿಂಗ್ ವಿಡಿಯೋ ಮಾಡ್ತಾ ಇರು, ನಿನ್ ಮೈಕ್ ಯೂಸ್ ಮಾಡೋದೇ ಬೇಡ, ಅಷ್ಟು ಕ್ಲೀನಾಗಿ ಬರ್ತದೆ.
ಹ್ಮ್
ಈ ಚಳಿಗೆ ಎಲ್ಲರೂ ಒಳ್ಳೆ ಟೀ ಕೊಡ್ಸಮ್ಮ ಒಂದು.
ಏನ ಕೊಡ್ತಾನ ಬಾಣ ಹೋಗೋಣ.
ಹಾ ಟೀ ಕುಡಿಯಂಗಾಯ್ತೆ. ಹೇಳ, ಹಾಡು ಹೇಳ್ತಿದ್ದಲ್ಲ ಹೇಳಿ ಇವಾಗ ಹೇಳಪ್ಪ, ಏನಾಗಲ್ಲ. ಮಳೆಯಲ್ಲಿ ಜೊತೆಯಲ್ಲಿ, ಹ್ಮ್ ಮುಂದಕ್ಕೆ
ದಿನವಿಡೀ ನೆನೆಯಲು ತುಂಬಾ ಕುತೂಹಲ.
ಹಾ ಆಮೇಲೆ ಹೇಳ ಮಾರ್ರೆ ಮುಂದಕ್ಕೆ.
ಏನ ಬರೋದು?
ಒಳ್ಳೆ ಸಿಂಗರ್ ಅಪ್ಪೋ ನಮ್ ರಾಕೇಶ್, ನಮ್ ರಾಕೇಶ್ ಒಳ್ಳೆ ಸಿಂಗರ್. ಇವತ್ತು ಗೊತ್ತಾಯ್ತು. ಸಕಲ ಅದೇನೋ ಅಂತಾರಲ್ಲ ಗುರು, ಸಕಲ ಕಲಾ
ಸಕಲ ಕಲಾ ವಲ್ಲಭ.
ಸಕಲ ಕಲಾ ವಲ್ಲಭ. ಅಂಬಾಡಿ ಟೋಲ್ ಹತ್ರ ನಿಲ್ಸ್ಬಿಟ್ಟು ಇಲ್ಲ ಒಂದು ಟೀ ಅಂಗಡಿ ಇದೆ, ಹೋಗಿ ಟೀ ಕುಡ್ಕೊಂಡ್ ಬಂದ್ವಿ. ಬೆಳಗ್ಗೆಯಿಂದ ಒಂದೇ ಒಂದು ಟೀ ಕೂಡ ಕುಡ್ದಿರ್ಲಿಲ್ಲ, ಹಂಗಾಗಿ ಬನ್ನಿ ಇವಾಗ ಇಲ್ಲಿಂದ ಡೈರೆಕ್ಟ್ ಕೃಷ್ಣಗಿರಿ ಹೋಗಿ ನಿಲ್ಸೋಣ. ಅಲ್ಲಿಂದ ಯೋಚನೆ ಮಾಡೋಣ ಏನ್ ಮಾಡೋದು ಅಂತ. ಹೆಂಗುರು ಕೃಷ್ಣಗಿರಿಗೆ ಹೋಗಿ ಗಾಡಿ ನಿಲ್ಸೋಣ, ನೋಡೋಣ ಅಲ್ಲಿಗೆ ಹೋದ್ಮೇಲೆ ಏನ್ ಮಾಡೋದು ಅಂತ ಡಿಸೈಡ್ ಮಾಡೋಣ.
ಹ್ಮ್
ಒಟ್ಟು ಫಿಕ್ಸು, ಊರಿಗೆ ಹೋಗೋದಂತೂ ಫಿಕ್ಸು, ಬಟ್ ಹೆಂಗ್ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ ನಮ್ಗಿನ್ನ. ಸ್ನೇಹಿತರೆ welcome to Karnataka, ನಮ್ ತಾಯ್ನಾಡಿಗೆ ಮತ್ತೆ ಮರಳಿ ಸ್ವಾಗತ ಸುಸ್ವಾಗತ. ಹೆಂಗುರು ಎಷ್ಟು ಖುಷಿ ಆಗ್ತದಲ್ಲ ಏನೋ ಗುರು, ಅದ್ ಏನ್ ಅನ್ನೋದೇ ಗೊತ್ತಿಲ್ಲ, ಒಂಥರ ಖುಷಿ ಆಗುತ್ತೆ ನಮ್ ಕರ್ನಾಟಕಕ್ಕೆ ಮತ್ತೆ ವಾಪಸ್ ಬಂದ್ರೆ.
ಖುಷಿ.
ಎಲ್ಲಾ ಸ್ಟೇಟು ಸುಮಾರು ಮಹಾರಾಷ್ಟ್ರ, ಮಧ್ಯಪ್ರದೇಶ್, ರಾಜಸ್ಥಾನ್, ಮತ್ತೆ ಆಂಧ್ರ, ತೆಲಂಗಾಣ ಅಷ್ಟೇ ಅಲ್ವಾ, ಐದು ಸ್ಟೇಟು, ತಮಿಳ್ನಾಡು, ಆರು ಸ್ಟೇಟ್ ಸುತ್ತಾಕೊಂಡು ಇವಾಗ ಮತ್ತೆ ಕರ್ನಾಟಕಕ್ಕೆ ವಾಪಸ್ ಬಂದಿದೀವಿ.
ಮರಳಿ ನಮ್ಮೂರಿಗೆ.
ನಮ್ಮೂರ್ಗೆ ಮರಳಿ ನಮ್ಮೂರ್ಗೆ ವಾಪಸ್ ಬಂದಿದೀವಿ. ಕರ್ನಾಟಕದ ಮೊಟ್ಟ ಮೊದಲ ಟೋಲ್ ಹತ್ರ ಇವಾಗ ಟೋಲ್ ಕಟ್ಟಬೇಕು. ಕರ್ನಾಟಕಕ್ಕೆ ಬಂದ ತಕ್ಷಣ ನಮ್ಮನೇನು ಫ್ರೀ ಬಿಡಲ್ಲ ನೀವು ಕರ್ನಾಟಕದವರು ಅಂತ.
ಯಾವ ಬಿಡಲ್ಲ ನೋಡಿ.
ಟೋಲ್ ಕಟ್ಟಿ ಹೋಗ್ಬೇಕು. ಇಲ್ಲಿಂದ ಮುಂದೆ ಹೆಬ್ಗೋಡಿ ಹತ್ರ ಹೋಗಿ ಗಾಡಿ ನಿಲ್ಸ್ಕೊಂಡು ನೋಡೋಣ ಲೋಡಿಂಗ್ದು ಏನ್ ಕತೆ ಏನ್ ವಿಚಾರ ಅಂತ ವಿಚಾರ ಮಾಡೋಣ ಅಂತ. ಆಮೇಲೆ ಹೆಂಗುರು ಅಲ್ಲೋಗಿ ನಿಲ್ಸ್ಕೊಳ್ಳೋಣ. ನೆಳ್ಳೈತೆ ಒಂದು ಜಾಗ ಐತೆ ನಮ್ಮ ಫ್ರೆಂಡ್ ರೂಮ್ ಹತ್ರ, ಅಲ್ಲೋಗಿ ಇರೋಣ ಬಾ.
ಹ್ಮ್
ಅತ್ತಿ ಬೆಲೆ ಹತ್ರ ಇರೋ ಪಾರ್ಕಿಂಗ್ ಹತ್ರ ಬಂದು ನಿಲ್ಸ್ಕೊಂಡ್ವಿ. ನಮ್ ಸ್ನೇಹಿತರು ಸಿಕ್ಕಿದ್ರು, ನಮ್ ಹಳೆ ಫ್ರೆಂಡು ಬಾವಾ ಮಾರ್ತಿ ಬಾವಾ, ಏನ ಸಮಾಚಾರ ಹೆಂಗುರು ಆರಾಮ?
ಹೇಳ್ಬೇಕಲ್ಲ ಆರಾಮ್.
ಇವ್ರು ನಮ್ ಚಾನಲ್ ಅಲ್ಲಿ ಅವಾಗಲೇ ಫಸ್ಟ್ಗೆ ನೋಡಿರ್ತೀರಾ, ಒಂದ್ಸರಿ ಸಿಕ್ಕಿದ್ರು ಎಲ್ಲಿ ತುಮಕೂರು ಟೋಲಲ್ಲಿ ಅಲ್ವಾ? ಕರೆಕ್ಟ್.
ತುಮಕೂರು ತುಮಕೂರು ಟೋಲಲ್ಲಿ
ಹಾ ಏನ್ ಬಾ ಸಮಾಚಾರ?
ಹೇಳ್ಬೇಕು.
ಬಾ, ಅಯ್ಯೋ ಬಾ ಕುತ್ಕೋ ಒಳಗೆ. ಆ ಯಾಕೆ ನಾಚಿಕ್ ಅಂತೀಯಲ್ಲ ಬಾವ ನೀನು?
The next day.
Hi friends ಎಲ್ಲರಿಗೂ. ಅಂದರೆ ನಾವು ಇಲ್ಲಿಗೆ ಬಂದಿದ್ದು ನಿನ್ನೆ ಸಾಯಂಕಾಲ, ಇವತ್ತು ಆಲ್ರೆಡಿ ಹೆಚ್ಚು ಕಮ್ಮಿ ನಾವು ಇಲ್ಲಿಗೆ ಬಂದು ಎಷ್ಟು ಅವರ್ ಆಯ್ತು ಗುರು? ಒಂದು ಇಪ್ಪತ್ನಾಲ್ಕು ಅವರ್ ಜಾಸ್ತಿ ಆಯ್ತು, ಒಂದು ಇಪ್ಪತ್ತೇಳು ಅವರ್ ಆಯಿತು ನಾವು ಇಲ್ಲಿಗೆ ಬಂದು.
ಜಾಸ್ತಿನೇ ಆಯ್ತು. ನಿನ್ನೆ ಮಧ್ಯಾಹ್ನಕ್ಕೆ ಬಂದಿದ್ದು.
ಇಲ್ಲೇ ಪಾರ್ಕಿಂಗಲ್ಲೇ ಇದ್ದೀವಿ. ಎಲ್ಲಪ್ಪ ಅಂದರೆ ಬೊಮ್ಮಸಂದ್ರ ಬ್ರಿಡ್ಜಿಂದ ಸ್ವಲ್ಪ ಹಿಂದೆ ಸ್ವಲ್ಪ ಟ್ರಕ್ ಪಾರ್ಕಿಂಗ್ ಇದೆ, ಅಲ್ಲೇ ಇದ್ದೀವಿ. ಇಲ್ಲೇನಪ್ಪ ಸಮಸ್ಯೆ ಅಂದರೆ ಇಲ್ಲಿ ಕಳ್ಳರ ಕಾಟ ಜಾಸ್ತಿ ಗುರು. ಇನ್ನೊಂದು ಇಲ್ಲೆಲ್ಲ ಡ್ರೈವಿಂಗ್ ಡ್ರೈವರ್ಸ್ ಮೀಟಿಂಗು ಅಂತ ಕರೆದಿದ್ರು ಮಧ್ಯಾಹ್ನ, ಹೋಗಿ ಸರಿಯಾಗಿ ಕಂಪ್ಲೇಂಟ್ ಮಾಡಿ ಬಂದಿದ್ದೀವಿ. ಅವರು ಇಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸ್ಬಿಡಿ, ನಮಗೆ ಸೇಫ್ಟಿ ಇಲ್ಲ ಅಂತಂದೆಲ್ಲ ಟೋಲರ್ ಕಂಪ್ಲೇಂಟ್ ಮಾಡಿ ಬಂದಿದ್ದೀವಿ. ಬಟ್ ಏನು ಮಾಡ್ತಾರೋ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಏನಾನ ಸಿ ಸಿ ಕ್ಯಾಮ್ರಾ ಹಾಕ್ಸಿಲ್ಲ ಅಂದರೆ ಆಮೇಲೆ ಸ್ವಲ್ಪ ಯಾರ್ದಾನ ಅಸೋಸಿಯೇಷನ್ ಕರ್ಕೊಂಬಂದು ಇಲ್ಲಿ ಗಲಾಟೆ ಮಾಡಿಸ್ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಸೇಫ್ಟಿ ಇಲ್ಲ ಗುರು. ನಿನ್ನೆ ಸಾಯಂಕಾಲ ನಮ್ಮ ಪಕ್ಕದ ಗಾಡಿಯವ್ರದ್ದೇ ಎಷ್ಟು ಗುರು, ಆರೂವರೆ ಸಾವಿರ ಬಂದು ಹಿಂಗೆ ಡ್ರೈವರ್ ಮಲಗಿದ್ದಾನೆ, ಒನ್ ಅವರಿಗೆ ದುಡ್ಡಿಲ್ಲ ಗುರು.
ಆರು ಸಾವಿರ ಆರೂವರೆ ಸಾವಿರ ಕಿತ್ಕೊಂಡು
ಮಕ್ಕಳಿಗೆ ಪೌಡ್ರ್ ಹಾಕ್ಬಿಟ್ಟು ದುಡ್ಡು ಕತ್ಕೊಂಡು ಹೋಗಿದ್ದಾರೆ. ಹಿಂಗೆಲ್ಲ ಸಮಸ್ಯೆ ಆಗ್ತೈತೆ ಇಲ್ಲಿ. ಹತ್ತಿ ಬೆಲೆ ಪಾರ್ಕಿಂಗ್, ಹತ್ತಿ ಇದು ಹತ್ತಿ ಬೆಲೆ ಅಲ್ವಾ ಏನದು ಹತ್ತಿ ಹತ್ತಿ ಬೆಲೆ ಬಿಟ್ಟು ಮುಂದೆ ಬೊಮ್ಮಸಂದ್ರ ಬಿಟ್ಟು ಹಿಂದೆ ಅಂತ ಅನ್ಕೊಳ್ರಿ.
ಹ್ಞೂ, ಹತ್ತಿ ಬೊಮ್ಮಸಂದ್ರ ಬೊಮ್ಮಸಂದ್ರ
ಇಲ್ಲಿ ಯಾರನ್ನ ಗಾಡಿ ನಿಲ್ಸ್ಕೊಳೋರು ಸಖತ್ ಹುಷಾರಾಗಿ ನಿಲ್ಸ್ಕೊಳ್ರಿ. ನಾವು ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ನಮ್ಗೊಂದು ಪ್ರಾಬ್ಲಮ್ ಆಯಿತು ನಿನ್ನೆ. ನಾವು ಬರೇ ಫೋನಲ್ಲೇ ಇದ್ವಿ ನಿನ್ನೆ ಸಾಯಂಕಾಲದಿಂದ ರಾತ್ರಿವರೆಗೂ. ಏನಪ್ಪ ಅಂದರೆ ನಾವು ರಾಜಸ್ಥಾನ್ಗೆ ಹೋಗಿ ಟ್ರಿಪ್ದು ಬಾಡಿಗೆ ಅಮೌಂಟ್ ಐತಲ್ಲ, ಇನ್ನೂ ಐದು ಸಾವಿರ ಪೆಂಡಿಂಗ್ ಐತೆ ಗುರು. ಅದು ಅಮೌಂಟ್ ನಮ್ಗೆ ಬರಂಗಿಲ್ಲ, ಏನು ಮಾಡಿದ್ರು ಬರಂಗಿಲ್ಲ. ಅತ್ಲಾಗ ಟ್ರಾನ್ಸ್ಪೋರ್ಟರ್ ಹತ್ರನೂ ಇಲ್ಲ, ಅತ್ಲಾಗ ಲೋಡ್ ಕೊಟ್ಟೋರ್ ಹತ್ರನೂ ಇಲ್ಲ, ಅಂದರೆ ಪಾರ್ಟಿ ಹತ್ರನೂ ಇಲ್ಲ. ಸೆಂಟ್ರಿಗೆ ಸುಮ್ಮನೆ ಒಬ್ಬನ ಗಾಡಿ ಅನ್ನಂತವ್ನು ಯಾರನ್ನೋದೇ ಗೊತ್ತಿಲ್ಲ. ಪಾರ್ಟಿಗೆ ಡೈರೆಕ್ಟ್ ಟ್ರಾನ್ಸ್ಪೋರ್ಟರ್ ಕಾಂಟ್ಯಾಕ್ಟ್ ಇಲ್ಲ ಅಂತ ಯಾರೋ ಗಾಡಿಯವ್ನಿಗೆ ಹೇಳಿದ್ದಾರೆ. ಆ ಗಾಡಿಯವನು ಏನು ಮಾಡಿದ್ದಾನೆ, ಟ್ರಾನ್ಸ್ಪೋರ್ಟರ್ಗೆ ಹೇಳಿದ್ದಾನೆ, ಟ್ರಾನ್ಸ್ಪೋರ್ಟರ್ ನಮ್ಗೆ ಹೇಳಿದ್ದು. ಆ ಗಾಡಿಯವನು ದುಡ್ಡು ಹಾಕ್ಸ್ಕೊಂಡ್ಬಿಟ್ಟು ನಾಟಕ ಆಡ್ತವ್ನು ಗುರು. ಐದು ಸಾವಿರ ದುಡ್ಡೇ ಹಾಕಂಗಿಲ್ಲ. ಹತ್ತು ಸಾವಿರ ಬ್ಯಾಲೆನ್ಸ್ ಇದ್ದಿದ್ದು ಒಂದು ಎರಡು ದಿನ ಆಟ ಆಡಿಸ್ಬಿಟ್ಟು ಐದು ಸಾವಿರ ಹಾಕ್ದೆ, ಇನ್ನೂ ಐದು ಸಾವಿರ ಹಾಕೊಂಡ್ರೆ ರಿಸೀವ್ಡ್ ಕೊಡು ಅಂತ ಹೇಳ್ತಾ ಇದ್ದಾನೆ. ಬಟ್ ರಿಸೀವ್ಡ್ ನಾನು ಆಲ್ರೆಡಿ ಫೋಟೋ ಕಾಪಿ ಕಳಿಸ್ಬಿಟ್ಟಿದ್ದೀವಿ. ಪಾರ್ಟಿ ಹತ್ರ ಅವ್ನು ಫುಲ್ ಅಮೌಂಟ್ ಹಾಕ್ಸ್ಕೊಂಡ್ಬಿಟ್ಟಿದ್ದಾನೆ. ನಾವು ಪಾರ್ಟಿ ಹಾಕಿಲ್ಲ ಅಂದರೆ ರಿಸೀವ್ಡ್ ಕೊಟ್ಬಿಟ್ಟು ದುಡ್ಡು ಇಸ್ಕೊಬೋದು. ಪಾರ್ಟಿನೇ ಫುಲ್ ಅಮೌಂಟ್ ಹಾಕಿದ್ಮೇಲೆ ಅನ್ನೆಸೆಸರಿ, ಅದು ರಿಸೀವ್ಡ್ ಬೇಕಾಗೇ ಇಲ್ಲ ಅವ್ರಿಗೆ ಅಂತ ಅರ್ಥ. ಅಮೌಂಟ್ ಹಾಕಿದ್ಮೇಲೆ ರಿಸೀವ್ಡ್ ಅವಶ್ಯಕತೆನೇ ಇರಲ್ಲ. ಈ ನನ್ನ ಮಗ ದುಡ್ಡು ಇಟ್ಕೊಂಡ್ಬಿಟ್ಟು ನಾಟಕ ಆಡ್ತಾನೆ. ಏನು ಮಾಡಿದ್ರು ನಮ್ಮ ಕಾಲ್ ಕನೆಕ್ಟ್ ಆಗ್ತಾ ಇಲ್ಲ ಅವನಿಗೆ. ನನ್ನ ಮೂರು ನಂಬರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದಾನೆ. ಫೋನ್ ಮಾಡಿದ್ರೆ ಬಿಸಿ ಬಿಸಿ ಬಿಸಿ, ಬೇರೆ ನಂಬರಿಂದ ಫೋನ್ ಮಾಡಿಸಿ ಎಲ್ಲ ಗಲಾಟೆ ಮಾಡಿಸಿ ಎಲ್ಲ ಇದು ಮಾಡಿದ್ದೀನಿ. ಇವತ್ತು ಏನೋ ಅವ್ನು ಇನ್ನೂ ಕನೆಕ್ಟೇ ಆಗ್ತಾ ಇಲ್ಲ ನಮಗೆ, ಫೋನ್ಗೆ ಸಿಗ್ತಾ ಇಲ್ಲ, ಇನ್ನೂ ಫೋನಿಗೆ ಸಿಗ್ತಾ ಇಲ್ಲ ಅವನು. ಮತ್ತೆ ಫೋನ್ ಎತ್ತಾನೆ, ಫುಲ್ಲು ಕುಡ್ಕೊಂಬಿಟ್ಟು ಮಾತಾಡ್ತಾನೆ, ಏ ನೆಲಮಂಗ್ಲಕ್ಕೆ ಬಾರೋ ಎಲ್ಲಿದ್ಯಾ, ಸೋಲೂರಿಗೆ ಬಾರೋ ಎಲ್ಲಿದ್ಯಾ ಅಂತ. ಸೋಲೂರ ಯಾರು ನಾವು ವೀಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ಸ್ವಲ್ಪ, ನಾನು ರಿಪ್ಲೈ ಮಾಡ್ತೀನಿ. ಇಲ್ಲ ನಾನು ಪರ್ಸ್ನಲಾಗಿ ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಅವನ ಹೆಸರೇನೋ ದೀಪು ಅಂತೆ, ದೀಪು ಗೌಡ, ದೀಪು ಗೌಡ ಅಲ್ಲ, ದೀಪು ಗೌಡನ ಗೌಡ ಅಲ್ಲ ಅವನು, ದೀಪು ಅಷ್ಟೇ.
ದೀಪುಗೌಡ ಇದು
ಅವ್ರು ಲಿಂಗಾಯತ್ರಂತೆ. ನಾನೆಲ್ಲ ಎನ್ಕ್ವೈರಿ ಮಾಡಿದೆ, ಲಿಂಗಾಯತ್ರವರು. ದೀಪು ಅಂತ ಅವನ ಹೆಸರು.
ಯಾವ್ದೋ ಅಪ್ಪು ಅಪ್ಪು ಡಾಬಾ ಅಂತ ಏನೋ ಪವರ್ ಸ್ಟಾರ್ ಅಪ್ಪು ಡಾಬಾ ಹೇಳ್ದ.
ಏನೇನೋ ಹೇಳ್ದ, ಪವರ್ ಸ್ಟಾರ್ ಅಪ್ಪು ಡಾಬಾ ಹತ್ರ ಬಂದು ಅವನ ಹೆಸರು ಕೇಳಿದ್ರೆ ಈ ಇಡೀ ಊರಿಗೆ ಗೊತ್ತಂತೆ, ಅವನೇನೇನೋ ಮಾಡ್ಬಿಡ್ತಾನಂತ, ನಮ್ಮನ್ನ ರೋಡಲ್ಲಿ ಓಡಾಡಕ್ ಬಿಡಲ್ಲಂತೆ.
ಅವ್ನು ಲೋಡ್ ಕೊಡ್ದಿದ್ರೆ ನಮ್ ಗಾಡಿ ಓಡಲ್ವಂತೆ.
ಗಾಡಿ ನೋಟಿಸ್ ಮಾಡ್ತೀನಿ ಅಂತ ಹೇಳೋನ್.
ಅಯ್ಯಪ್ಪ, ಅವ್ನು ಹೇಳಿದ್ ನೋಡ್ಬೇಕಿತ್ತು ನಿನ್ನೆ, ಒಳ್ಳೆ ಕಾಮಿಡಿ ಇತ್ತು ಗುರು. ಅವ್ರು ಕುಡ್ದಾಗ ಅವ್ರ ಮಾತುಗಳು ಕೇಳಕ್ಕೆ ಒಂಥರ ಮಜಾ. ಅವ್ನು ಲೋಡ್ ಕೊಡ್ದಿದ್ದು ನಾನು ಗಾಡಿನ ಓಡಿಸಲ್ವಂತೆ, ನಾನು ರೋಡಾಗ ಗಾಡಿ ಹೆಂಗ್ ಓಡಿಸಿ ನೋಡ್ತೀನಿ ನಿನ್ನ, ಗಾಡಿ ಹೆಂಗ್ ಓಡ್ತೈತೆ ನೀನು ನೋಡ್ತೀನಿ ಅಂತಂದೆಲ್ಲ ಹೇಳ್ದ. ಇನ್ನೂ ದುಡ್ಡು ಹಾಕಂಗಿಲ್ಲ ಗುರು, ಬೇರೆಯವ್ರ ಕಂಡರ್ ದುಡ್ಡು ಇಟ್ಕೊಂಡು ಅವ್ನು ಅಷ್ಟು ನಾಟಕ ಆಡ್ಬೇಕಾದ್ರೆ ನಾವು ಸ್ವಂತ ದುಡ್ದಿರೋ ದುಡ್ಡು ಬಿಡೋಕ್ಕಾಯ್ತದ ಹೇಳ್ರಿ ನೀವೇ. ಹಂಗಾಗಿ ಸ್ವಲ್ಪ ಸಮಸ್ಯೆ ಆಯಿತು. ಇವಾಗ ಲೋಡ್ ಏನು ಸಿಗ್ಲಿಲ್ಲ. ಇವಾಗ ಡೇಟ್ ಎಷ್ಟಪ್ಪ ಅಂದರೆ ಸೋಮವಾರ
ಇಪ್ಪತ್ತು.
ಇಪ್ಪತ್ತನೇ ತಾರೀಕು ಗುರು. ಇವತ್ತು ಇಪ್ಪತ್ತನೇ ತಾರೀಕು ಸಂಜೆ ಆರು ಗಂಟೆ ಆಗಕ್ಕೆ ಬಂದೈತೆ. ವಿಡಿಯೋ ಅಪ್ಲೋಡ್ಗೆ ಹಾಕಿದ್ವಿ, ಎರಡು ನಿಮಿಷದಾಗ ವಿಡಿಯೋನು ಬರ್ತದೆ. ಏನಪ್ಪ ಅಂದರೆ ಇವಾಗ ಇಲ್ಲಿಂದ ಏನು ಮಾಡೋದು, ಏನು ಕತೆ ಗುರು?
ಬೆಳಗ್ಗೆ ಹಬ್ಬ ಐತೆ.
ಬೆಳಗ್ಗೆ ಹಬ್ಬ ಐತೆ, ನಾಳೆ ಅಮಾಸೆ, ಗಾಡಿ ಪೂಜೆ ಮಾಡಬೇಕು, ಊರಿಗೆ ಹೋಗ್ಬೇಕು, ಲೋಡ್ ಸಿಗ್ತಾ ಇಲ್ಲ, ಇಲ್ಲೇ ಲಾಕ್ ಆಗಿದ್ದೀವಿ ನಾವು. ಇಲ್ಲಿಂದ ಆಲ್ರೆಡಿ ಇನ್ನೂರು ಕಿಲೋಮೀಟ್ರ್ ಎಮ್ ಟಿ ಬಂದಿದ್ದೀವಿ.
ಇನ್ನೂರ ಐವತ್ತು.
ಏ ಇನ್ನೂರು ಅಷ್ಟೇ, ಅಲ್ಲಿಂದ
ಇನ್ನೂರ ಹ್ಮ್
ಅಷ್ಟೇ ಇನ್ನೂರು ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗೈತೆ ಇಲ್ಲಿಗೆ ಅಷ್ಟೇ. ಇಲ್ಲಿಂದ ನಮ್ಮೂರು ಬಂದು ಇನ್ನೂ ಇನ್ನೂರ ಮೂವತ್ತು ಕಿಲೋಮೀಟ್ರ್ ಇದೆ. ಎಮ್ ಟಿ ಹೋಗೋಕ್ಕೆ ನಾನ್ನೂರೈವತ್ತು ಕಿಲೋಮೀಟ್ರ್ ಎಮ್ ಟಿ ಬಂದಂಗೆ ಆಗುತ್ತೆ.
ನಾನ್ನೂರ ಐವತ್ತು.
ನಾನ್ನೂರೈವತ್ತು ಕಿಲೋಮೀಟ್ರ್ ಎಮ್ ಟಿ ಬಂದರೆ ಲಾಸ್ ಎಷ್ಟಾಗುತ್ತೆ ನೀವೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಏನು ಮಾಡೋಂಗಿಲ್ಲ, ಹಬ್ಬಕ್ಕೆ ಊರಿಗೆ ಹೋಗ್ಬೇಕು ಅಂದರೆ ಎಮ್ ಟಿ ಹೋಗ್ಲೇಬೇಕು ಗುರು, ಬೇರೆ ದಾರಿ ಇಲ್ಲ ನಮಗೆ. ಹಂಗಾಗ್ಬಿಟ್ಟೈತಿ. ನಾವು ದುಡಿಯೋದು, ನಾವು ಕಷ್ಟಪಡೋದು ನಮ್ಮ ಫ್ಯಾಮಿಲಿಯವ್ರ ಜೊತೆ ಎರಡು ದಿನ ಸ್ಪೆಂಡ್ ಮಾಡೋಕ್ಕೆ, ನಮ್ಮ ಫ್ಯಾಮಿಲಿಯವ್ರಿಗೋಸ್ಕರನೇ. ಹಂಗೆ ಯೋಚನೆ ಮಾಡೋಕ್ಕೆ ಹೋದರೆ ಒಂದು ನಾಲ್ಕು ಸಾವಿರ ಖರ್ಚಾಗುತ್ತೆ ಡೀಸೆಲು ಟೋಲು ಇಲ್ಲಿಂದ ಊರಿಗೆ ಹೋಗೋ ಅಷ್ಟೊತ್ತಿಗೆ. ನಾಲ್ಕು ಸಾವಿರ ಕೈಯಿಂದ ಹಾಕೊಂಡು ಹೋಗ್ತೀನಿ ಗುರು, ಇನ್ನೇನು ಮಾಡೋಕ್ಕಾಗಲ್ಲ, ಇಲ್ಲಿ ಇರೋಕ್ಕೂ ಆಗಲ್ಲ. ಯಾಕಂದರೆ ನಾಳೆ ಹಬ್ಬ ಇರೋದ್ರಿಂದ ಮನೇಲಿ ಮಕ್ಕುಗೈತವ್ರೆ, ಬಾರಪ್ಪ ಬಾರಪ್ಪ ಅಂತ. ಅದರಲ್ಲಿ ಮತ್ತು ಇನ್ನೊಂದೇನಪ್ಪ ಅಂದರೆ ನಾವು ಕರೆಕ್ಟಾಗಿ ಮಾಡೋದು ಎರಡೇ ಹಬ್ಬ ನಮ್ಮ ಮನೇಲಿ, ಯುಗಾದಿ ದಸರಾಗೆ ಬಿಟ್ಟರೆ ನಾನು ಯಾವ ಹಬ್ಬಕ್ಕೂ ಮನೇಲಿರಲ್ಲ. ದೀಪಾವಳಿ ಕೂಡ ನಾನು ಮನೇಲಿರಲ್ಲ, ಬೇರೆ ಯಾವ ಹಬ್ಬಕ್ಕೂ ಗಣೇಶನ ಹಬ್ಬಕ್ಕೂ ಕೂಡ ನಾನು ಮನೇಲಿರಲ್ಲ, ಯಾವ ಹಬ್ಬಕ್ಕೂ ಮನೇಲಿರಲ್ಲ ಗುರು. ದೀಪಾವಳಿ ದಸರಾಗೆ ಎಲ್ಲಿ, ದೀಪಾವಳಿ ಅಲ್ಲ ಯುಗಾದಿ ದಸರಾಗೆ ಎಲ್ಲಿದ್ದರೂ ಮನೆಗೆ ಹೋಗೇ ಹೋಗ್ತೀನಿ, ಇದನ್ನು ನನ್ನ ಪಾಲಿಸಿ. ಅವೆರಡು ಹಬ್ಬಕ್ಕೆ ಮಾತ್ರ ಊರಿಗೆ ಹೋಗೇ ಹೋಗ್ತೀನಿ. ಅದು ಬಿಟ್ಟು ಯಾರ್ದಾನ ಮದುವೆ ಇದ್ದರು, ಏನೇ ಫಂಕ್ಷನ್ಗಳಿದ್ರು ನಾನು ಯಾವತ್ತೂ ನಾನು ಇಂಟ್ರೆಸ್ಟ್ ಕೊಡಲ್ಲ ಫಂಕ್ಷನ್ಗಳಿಗೆಲ್ಲ, ನಾನು ಹೋಗಲ್ಲ. ನಾನು ಮದುವೆಗೆ ಯಾರು ಬರಲಿ ಬಿಡಲಿ, ನಾನು ಯಾರ ಮದುವೆಗೂ ಹೋಗಲ್ಲ, ಹೋಗ ಹೋಗೋದು ಇಲ್ಲ ನಾನು. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಹೊರಡೋಣ, ಇಲ್ಲಿಂದ ನಮ್ಮೂರ ಕಡೆ ಪಯಣ ಶುರು ಮಾಡೋಣ. ಖಾಲಿ ಗಾಡಿ ತೊಗೊಂಡು ಹೋಗೋಣ, ಇನ್ನೇನು ಮಾಡೋಂಗಿಲ್ಲ, ನಮ್ಗೆ ಬೇರೆ ಆಪ್ಷನ್ ಏನು ಇಲ್ಲ ಸದ್ಯಕ್ಕೆ ಇವಾಗ. ಹಂಗಾಗಿ ಖಾಲಿ ಗಾಡಿ ತಗೊಂಡೆ ಹೋಗ್ತೀವಿ. ಅಣ್ಣನ ಎಲ್ಲಿಗೆ ಡ್ರಾಪ್ ಹಾಕಬೇಕು?
ಕೆಂಗೇರಿ ನೈಸ್ ರೋಡ್
ಕೆಂಗೇರಿ. ಅಣ್ಣ ಮನೆಗೆ ಹೋಗ್ತಾನೆ, ನೈಸ್ ರೋಡಲ್ಲಿ ಬಿಟ್ಟು ಅಣ್ಣನ ಹೋಗೋಣ. ರಾಕಿ ಬಾಯ್ನ, ರಾಕಿ ಬಾಯ್ ನೆಕ್ಸ್ಟ್ ಏನು ಪ್ಲಾನಿಂಗ್ ಹಬ್ಬ ಮುಗಿದ್ಮೇಲೆ?
ಅಣ್ಣ. ಇವಾಗ ಹಬ್ಬ ಮುಗಿಸ್ಕೊಂಡ್ ಮತ್ತೆ ಓಡಾಡೋದು.
ಎಲ್ಲಿಗೆ?
ಎಲ್ಲಿ ಓಡ್ ಸಿಗತ್ತ ಅಲ್ಲಿ ಹೊಡೆಯೋಣ ಸದ್ಯಕ್ಕೆ.
ರಾಕಿ ಬಾಯ್ನ ಇಲ್ಲಿ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ನಮ್ಮೂರ ಕಡೆ ಹೋಗೋಣ. ಇಲ್ಲಿಂದ ಇನ್ನೂರ ಮೂವತ್ತು ಕಿಲೋಮೀಟ್ರ್ ನೈಟ್ ಅಷ್ಟೊತ್ತಿಗೆ ಹೋಗ್ತೀನಿ. ನೈಟ್ ಹೋಗಿ ಡೈರೆಕ್ಟಾಗಿ ಮನೇಲೇ ಮಲಗ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ಎಷ್ಟೊತ್ತಿದ್ರು ಊರು ಮುಟ್ಲೇಬೇಕು. ಒಂದು ಲೋಡ್ ಬಂದಿತ್ತು ಗುರು, ಕರೆಕ್ಟಾಗಿ ಒಂದು ಲೋಡ್ ಬಂದಿತ್ತು. ಎಲ್ಲಿಗೆ ಅಂದರೆ ಹೊಸ್ದುರ್ಗ ಅಂತ ಫೋನ್ ಮಾಡ್ದ ಅವನು. ಅವ್ನು ಹೇಳಿದ್ದು ಹತ್ತು ಸಾವಿರ ಬಾಡಿಗೆ, ಒಂಬತ್ತು ಸಾವಿರ ಕೊಡ್ತೀನಿ ಅಂದ ಫಸ್ಟು. ಆಮೇಲೆ ಹತ್ತು ಸಾವಿರ ಕೊಟ್ಟರೆ ಬರ್ತೀನಿ ಅಂದೆ. ಹತ್ತು ಸಾವಿರ ಎಷ್ಟು ಟನ್ನಿಗೆ ಅಂದರೆ ಹದಿನಾಲ್ಕು ಟನ್ನಿಗೆ.
ಸಾವಿರ ಬಾಕ್ಸು ವಾಟ್ರ್ ಹಾಕ್ತಾನಂತೆ, ಒಂದು ಬಾಕ್ಸ್ ಹದಿಮೂರು ಹದಿನಾಲ್ಕು ಕೆ ಜಿ ಬರುತ್ತದು. ಸಾವಿರ ಬಾ ಹದಿನಾಲ್ಕು ಟನ್ಗೆ ಹತ್ತು ಸಾವಿರ, ಅಲ್ಲಿಗೆ ಟನ್ನಿಗೆ ಏಳ್ನೂರ ಐವತ್ತು ರೂಪಾಯಿನೋ ಬಿತ್ತು. ಆಯ್ತಪ್ಪ, ಹೆಂಗಿದ್ರು ನನ್ನ ಕರ್ತವ್ಯ ಅದು, ನಾನು ಊರಿಗೆ ಹೋಗ್ಬೇಕು ಗುರು, ನನಗೆ ಲೋಡ್ ಕೊಡು ಅಂತ ಹೇಳಿದೆ. ಮತ್ತೆ ಫೋನ್ ಕಟ್ ಮಾಡಿ ಮತ್ತೆ ಫೋನ್ ಮಾಡಿ, ಅಣ್ಣ ಹೊಸದುರ್ಗದಾಗ ಅರ್ಧ ಇಳಿಸ್ಬೇಕು, ಅಜ್ಜಂಪುರದಾಗ ಅರ್ಧ ಇಳಿಸ್ಬೇಕು ಅಂತಾನೆ. ಆ ಹೊಸದುರ್ಗ ಅರ್ಧ ಅಜ್ಜಂಪುರ ಅರ್ಧ ಇಳಿಸಿ ನನ್ನ ಮನೆಗೆ ಬರೋ ಅಷ್ಟೊತ್ತಿಗೆ ಹತ್ತು ಸಾವಿರಕ್ಕೆ ಹತ್ತು ಸಾವಿರನೂ ಖಾಲಿ ಆಗುತ್ತೆ ಗುರು. ಒಂದು ರೂಪಾಯಿ ನನ್ಗೆ ಉಳಿಯಲ್ಲ. ನಾನು ಇಪ್ಪತ್ತೈದು ಮೂವತ್ತು ಲಕ್ಷ ಬಂಡವಾಳ ಹಾಕಿ ಗಾಡಿಗೆ ಪುಕ್ಷೇಟೆ ಕೆಲಸ ಮಾಡೋ ಅಂಥದ್ದು ಏನೂ ಇಲ್ಲ. ಹೋಗೋಣ, ನಂದೇ ಹೋಗ್ಲಿ ಮೂರು ಸಾವಿರ. ಇವಾಗ ಎಮ್ ಟಿ ಹೋಗೋಕ್ಕೆ ಎಮ್ ಟಿನೇ ಹೋಗ್ತೀನಿ ಹೊರತು ಫ್ರೀ ಕೆಲಸ ಮಾಡೋದು ಬೇಡ ಗುರು. ನಾನಂತೂ ಫಿಕ್ಸ್ ಆಗ್ಬಿಟ್ಟಿದ್ನಿ. ಹೋಗೋಣ ಇವಾಗ ಆರಾಮಾಗಿ. ಅವ್ನು ಕೊಡೋದು ಹತ್ತು ಸಾವಿರ, ಹತ್ತು ಸಾವಿರನೂ ಖರ್ಚು ಹೋಗ್ತದಂದ್ರೆ ಇನ್ನೇನಕ್ಕೆ ನಾವು ಹದಿನಾಲ್ಕು ಟನ್ ಹೊತ್ಕೊಂಬಂಡು ಹೋಗಲ್ಲ, ಏನಕ್ಕೆ ಹಾಕ್ಬೇಕು ಗುರು ಅಲ್ವಾ?
ಅದೇ.
ಏನೋ ಉಳಿತದೆ ಅಂದರೆ ಏನೋ ಹಾಕ್ಬೋದು. ಸರಿ, ಜಾಸ್ತಿ ಮಾತಾಡ್ಬಿಟ್ಟು ನಮ್ಮವ್ವ ಇಲ್ಲಿಂದ ಹೊರಡೋಣ ಇವಾಗ. ನಿಮ್ಗೆ ಹೇಳಿದ್ದು ಇದೇ ಪಾರ್ಕಿಂಗ್ಗೆ ಗುರು. ಇದೇ ಪಾರ್ಕಿಂಗಲ್ಲಿ ದೇವರಣಗೂ ಭಾರಿ ಹುಷಾರಾಗಿರಿ. ಇಲ್ಲೆಲ್ಲ ಗಾಡಿ ನಿಲ್ಸೋದು ಭಾಳ ಡೇಂಜರ್ ನನ್ನ ಪ್ರಕಾರ. ಯಾಕಂದ್ರೆ ಇಲ್ಲಿ ಬೇಜಾನ್ ಕಳ್ತನ ಗುರು, ಸಿಕ್ಕಾಪಟ್ಟೆ ಕಳ್ತನ ಆಗುತ್ತೆ ಇಲ್ಲಿ. ಡೀಸೆಲ್ ಕದ್ಕೊಂಡು ಹೋಗ್ತಾರೆ ಇವರು. ಟು ಇವರು ಯಾರು ಇಲ್ಲಿ ಕೆಲಸ ಮಾಡ್ತಾರಲ್ಲ ಸೆಕ್ಯೂರಿಟಿ, ಅವ್ರ ಮುಂದೆನೇ ಡೀಸೆಲ್ ಕದ್ಕೊಂಡು ಹೋಗ್ತಾರೆ. ಅವ್ನಿಗೆ ಆವಾಜ್ ಹೊಡಿತಾರಂತೆ, ಹೋಗ್ತಾರೆ ಇಲ್ಲಿ ಇರ್ಬೇಡ, ಹೋದ ಬೈಲ್ ಇಲ್ಲೇನ ಇದ್ರೆ ನಿನ್ನೆ ಚುಚ್ಬಿಡ್ತೀವಿ ನೋಡು ಅಂತ ಇದ್ರು ಡೀಸೆಲ್ ಕತ್ಕೊಂಡು ಹೋಗ್ತಾರಂತೆ. ಹಂಗಾಗಿ ಇಲ್ಲಿ ಯಾರು ಬರಕ್ ಹೋಗ್ಬೇಡ್ರಿ. ಬಂದ್ರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿಲ್ಸ್ಕೊಂಡು ನೈಟ್ ಹೊತ್ತು ಸೇಫ್ಟಿಯಾಗಿ ಹೋಗ್ಬಿಡ್ರಿ. ಬೇರೆ ಕಡೆ ಎಲ್ಲ ಪಾರ್ಕಿಂಗ್ ಮಾಡ್ಕೊಳ್ಳಿ ಹೋಗಿ. ನೈಸ್ ರೋಡ್ ಟೋಲ್ ಹತ್ರ ಮಾಡ್ಕೊಳ್ಳಿ, ಸ್ವಲ್ಪ ಪರವಾಗಿಲ್ಲ ಅಲ್ಲಿ, ಇದಕ್ಕಿಂತ ಅದೇ ಬೆಟ್ರು. ನೈಸ್ ರೋಡಲ್ಲಿ ರೋಡ್ ಕೆಲಸ ನಡೀತಾ ಇರೋದ್ರಿಂದ ಸಿಕ್ಕಾಪಟ್ಟೆ ರೋಡ್ ಜಾಮ್ ಆಗ್ತೈತೆ ಗುರು. ಬಟ್ ಟೋಲ್ ಮಾತ್ರ ಕಟ್ಸ್ಕೊಂತಾನೆ ಅವ್ರೆ, ಅದನ್ನ ಹೇಳೋರು ಕೇಳೋರು ಯಾರು ಇಲ್ಲ. ನಾವು ಮೊನ್ನೆ ಸತೀಶ್ ಹಿರೇಗೌಡ್ರವರು ಚೆನ್ನಾಗಿ ಪ್ರಶ್ನೆ ಮಾಡಿದ್ರು ನೈಸ್ ರೋಡ್ ಟೋಲಲ್ಲಿ, ಬಟ್ ನೋ ರೆಸ್ಪಾನ್ಸ್. ರೆಸ್ಪಾನ್ಸ್ ಯಾರು ಮಾಡಲ್ಲ ಗುರು. ಎಲ್ಲರೂ ಒಗ್ಗಟ್ಟಾದ್ರೆ ಏನೋ ಒಂದಾಗುತ್ತೆ, ಎಲ್ಲರೂ ಒಗ್ಗಟ್ಟಾಗಲ್ಲ, ನಮ್ದು ಪ್ರಾಬ್ಲಮ್ ಬಗೆ ಹರಿಯಲ್ಲ. ಅವ್ರು ಹಿಂಗೆ ಜಾಮ್ ಮಾಡ್ತಾರೆ, ದುಡ್ಡು ಕಟ್ಟಿಸ್ಕೊಂತಾನೆ ಇರ್ತಾರೆ, ಅವ್ರು ಉದ್ಧಾರ ಆಗ್ತಾನೆ ಇರ್ತಾರೆ.
ವರ್ಷದಿಂದನೂ ಸ್ಟಾರ್ಟ್, ವರ್ಷ ವರ್ಷನೇ ಆಗೋಯ್ತು ಇದು ಈ ತರ ಜಾಮ್ ಆಗಿ.
ಆ ಹಾ ಒಂದ್ ವರ್ಷದಿಂದ ಕೆಲಸ ಮಾಡ್ತಾನೆ ಅವ್ರೆ, ಬಟ್ ಟೋಲ್ ದುಡ್ಡು ಮಾತ್ರ ನಿಲ್ಸಲ್ಲ ಕಟ್ಸ್ಕೊಳೋದು. ಎಲ್ಲ ನಾವು ಟೈಮ್ ವೇಸ್ಟ್ ಮಾಡ್ಕೊಂಡು ಟೋಲ್ ಕಟ್ಕೊಂಡು ಎಲ್ಲ ಮಾಡ್ಬೇಕು ನೋಡಿ. ಇಂಥ ಪರಿಸ್ಥಿತಿ ನಮ್ದು. ಸಿಟಿ ಒಳಗೆ ಹೋಗೋಣ ಅಂದ್ರೆ ನೋ ಎಂಟ್ರಿ. ಹಾ, ಎಲ್ಲ ನಮ್ಗೆ ಸಮಸ್ಯೆ, ಎಲ್ಲ ಲಾರಿಯವ್ರಿಗೆ ಸಮಸ್ಯೆ. ಇಲ್ಲಿಂದ ಒಂದು ಕಿಲೋಮೀಟರ್ ಜಾಮ್ ಆಗೈತೆ ಫುಲ್ಲು, ಒಂದು ಕಿಲೋಮೀಟರ್ ಅಷ್ಟರ ಜಾಮ್ ಆಗೈತೆ. ಬಟ್ ನೋ ಯೂಸ್, ಕಾದ್ಕೊಂಡಿದ್ದು ಹೋಗ್ಲೇಬೇಕು. ಸೋಂಪುರ ಟೋಲ್ ಹತ್ರ ಬಂದ್ವಿ.
ನೈಸ್ ಆಫೀಸ್.
ನಮ್ಮ ಬಾಸ್ಗೆ ಟಾಟಾ ಬಾಯ್ ಬಾಯ್ ಹೇಳೋ ಟೈಮು ಬೇಗ ಬಂದ್ಬಿಡ್ತು. ಅಣ್ಣ ನೀನು ಹೋಗಿ ನನಗೆ ಫೋನ್ ಮಾಡು ಪಟ್ಟ ನಂಗೆ, ನೆಕ್ಸ್ಟ್ ಟ್ರಿಪ್ ಕಾಶ್ಮೀರ್ಗೆ ಹೋಗೋಣ.
ಹಾ. ಹ್ಮ್ ಸರಿ.
ನೀನು ಇಲ್ಲವೆಲ್ಲ ನಾಟಕ ಆಡ್ಬೇಡ, ಹೇಳ್ತಾ ಇದ್ದೀನಿ. ನೀನು ಬರ್ಬೇಕಷ್ಟೇ, ಫೋನ್ ಗೀನ್ ಮಾಡೋದೆಲ್ಲ ಬರ್ಬೇಕಷ್ಟೇ, ಬರಲೇಬೇಕು.
ಫೋನ್ ಮಾಡ್ತೀನಿ ಸರ್. ಬರ್ಲೇಬೇಕು.
ನಿಂದು ಏನೇ ಪ್ರಾಬ್ಲಮ್ ಇರಲಿ ಎಲ್ಲ ಸೈಡ್ಗಿಟ್ಟು ಸುಮ್ಮನೆ ಬಂದ್ಬಿಡು.
ಹಾ, ಹಂಗೆ ಮಾಡ್ತೀನಿ ಸರ್, ಕೇಳ್ತೀನಿ, ಫೋನ್ ಮಾಡ್ತೀನಿ.
ಸುಮ್ಮ ಮತ್ತೆ ಕೇಳ್ತೀನಿ ಅಂತಿ ಗುರು ನೀನು, ಮತ್ತೆ ಕೇಳ್ತೀನಿ ಅನ್ಬೇಡ ಗುರು, ಹೇಳು ಮನೆಗೆ ಅರ್ಥ ಆಗಂಗೆ ಹೇಳ್ಬಿಟ್ಟು ಬಾ.
ಹಾ, ಹೇಳ್ ಹಾ ಹೇಳ್ತೀನಿ,
ನೀನ್ ಕೇಳ್ತೀನಿ ಅಂದ್ರೆ ಅದು ಹಂಗೆ ಆಗ್ಬಿಡ್ತದೆ.
ಹೇಳ್ತೀನಿ ಆಯ್ತು.
ಮತ್ತೆ ಹೇಳ್ ಬರ್ತೀನಿ ಅನ್ನೊಂದ್ಸರಿ.
ಹ್ಞೂ, ಹೇಳ್ ಬರ್ತೀನಿ ಅಣ್ಣ.
ಹಾ ಸರಿ, ಬಾಯ್. ಇವಾಗ ಒಪ್ಕೊಂಡೆ, ಹೋಗ್ಬಾ ಆರಾಮಾಗಿ, ಹುಷಾರಾಗಿ ಹೋಗಿ.
ಬಾಯ್.
ಮನೆಗೆ ಹೋಗಿ ಒಂದು ಫೋನ್ ಮಾಡು.
ಇಲ್ಲೇ ಪಕ್ಕದಲ್ಲೇ.
ಎಲ್ಲಾನ ಇರ್ಲಪ್ಪ, ಮನೆಗೆ ಹೋದ್ಮೇಲೆ ಒಂದು ಫೋನ್ ಹಾಕು.
ಹ್ಞೂ, ಫೋನ್ ಮಾಡ್ತೀನಿ.
ಸರಿ ಆಯ್ತು, ಬಾಯ್. ರಾಕೇಶ್ ಬ್ರೋನ ಮನೆಗೆ ಕಳಿಸ್ಬಿಟ್ಟು ಹಬ್ಬ ಮಾಡ್ಕೊಂಡ್ ಬರ್ಲಿ ಅಂತ. ಅವ್ರದ್ದೇನೋ ಐದನೇ ಒಂದರಿಂದ ಐದರವರೆಗೂ ಅವ್ರು ಸ್ವಂತ ಊರಲ್ಲಿ, ಹುಟ್ಟಿರೋ ಊರಲ್ಲಿ ಜಾತ್ರೆ ಐತಂತೆ. ಅದಕ್ಕೆ ಬ್ರೋ ಜಾತ್ರೆಗೆ ಹೋಗ್ಬೇಕು, ನಂಗೆ ರಜಾ ಬೇಕು ಅಂತವ್ರೆ. ನಾನು ಗುರು ಕಾಶ್ಮೀರ್ಗೆ ಹೋದ್ರೆ ಹದಿನೈದು ಇಪ್ಪತ್ತು ದಿವಸ ಇಲ್ಲ ತಿಂಗಳಾಗುತ್ತೆ. ನಾವು ನೆಕ್ಸ್ಟ್ ಲಡಾಖ್ ಟ್ರಿಪ್ ಪ್ಲಾನ್ ಮಾಡಿದ್ದೀವಿ. ಟ್ರಿಪ್ಪು ಕಾಶ್ಮೀರ್ಗೆ ಹೋದ್ರೆ ಅಲ್ಲಿಂದ ಲಡಾಖ್ ಹೋಗ್ಬೇಕು ಅಂತ. ಹಂಗಾಗಿ ಸ್ವಲ್ಪ ಸಮಸ್ಯೆ ಆಗ್ತದೆ ನೋಡ್, ಸ್ವಲ್ಪ ಮನೆಗೆ ಹೇಳ್ಬಿಟ್ಟು ಬಾ ಒಂದೇ ಸಾರಿ, ಅಷ್ಟೊತ್ತಿಗೆ ಬರೋಕ್ಕಾಗಲ್ಲ ಅಂತಂದು ಅಂತಂದು ಹೇಳಿದ್ದೀನಿ. ಅದಕ್ಕೆ ಓಕೆ ಮಾತಾಡ್ತೀನಿ ಅಂತ ಹೇಳವ್ರೆ, ಬಟ್ ಗೊತ್ತಿಲ್ಲ ಏನು ಮಾಡ್ತಾರ ಅಂತ. ರೆಗ್ಯುಲರ್ ಹಾಕ್ಸೋ ಪೆಟ್ರೋಲ್ ಬಂಕಲ್ಲೇ ಬಂದು ಒಂದು ಐದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿಂದ ಊರಿಗೆ ಹೋಗ್ಬಿಟ್ಟು ಊರಿಂದ ಬರಬೇಕು. ನಾಲ್ಕು ಪಾಯಿಂಟ್ ಬಂದೈತೆ ಹೆಚ್ಚು ಕಮ್ಮಿ. ಎಲ್ಗನ ಲೋಡ್ ಮಾಡಿದ್ರು ನಡೀತದೆ, ಏನು ಲಾಸ್ ಇಲ್ಲ. ಆರಾಮಾಗಿ ಪೆಟ್ರೋಲ್ ಬಂಕ್ವರೆಗೂ ಬರುತ್ತೆ, ಊರಿಗೆ ಹೋಗ್ವಿ. ಅನಂತಪುರ ನೆಕ್ಸ್ಟ್ ನಮ್ಮ ಪ್ಲಾನ್ ಇರೋದು ಅನಂತಪುರಕ್ಕೆ ಹೋಗಿ ಕಾಶ್ಮೀರ್ ಲೋಡ್ ಮಾಡಬೇಕು ಅಂತ. ಅನಂತಪುರದವರೆಗೂ ಹೋಗುತ್ತೆ ಗಾಡಿ. ಇವಾಗ ಇಲ್ಲಿ ಡೀಸೆಲ್ ಹಾಕ್ಸ್ರೆ ಐದು ಸಾವಿರಕ್ಕೆ ಆರಾಮಾಗಿ ಹೋಗೋದು ಬನ್ನಿ. ಹೈವೇ ಎಲ್ಲ ಬಿಟ್ಟು ಸಿಂಗಲ್ ರೋಡಿಗೆ ತಗೊಂಡು ಹೋಗ್ತಾ ಇದ್ದೀನಿ. ನಮ್ಮೂರು ಇಲ್ಲಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಇದೆ ಅಷ್ಟೇ. ಹಿರಿಯೂರೆಲ್ಲ ಮುಗೀತು. ಇವಾಗ ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ಒಂದು ಹಾಫ್ ಅನ್ ಅವರ್ ಇಲ್ಲ ಮುಕ್ಕಾಲು ಅವರ್ಗೆಲ್ಲ ನಮ್ಮೂರ್ಗೆ ಹೋಗ್ಬಿಡ್ತೀನಿ. ಯಾಕಂದ್ರೆ ಈ ರೋಡ್ ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ, ಸ್ವಲ್ಪ ರೋಡ್ಸ್ ಆಗಲ್ಲ. ನೋಡೋಣ ಎಷ್ಟೆಷ್ಟು ಕನ್ಸ್ಟ್ರಕ್ಷನ್ ಆಗೈತೋ ಏನು ಕತೆ ಅಂತ ಗೊತ್ತಿಲ್ಲ. ನಾನು ಸುಮಾರು ದಿನ ಆಗೋಯ್ತು ರೋಡಲ್ಲಿ ಓಡಾಡಿ. ನೋಡೋಣ ಬನ್ನಿ, ಇವಾಗ ಹೋದ್ರೆ ಗೊತ್ತಾಗುತ್ತೆ, ನೋಡ್ಕೊಂತ ಹೋಗೋಣ. ರಾಜಸ್ಥಾನ್ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಸೇಫ್ ಆಗಿ ಮನೆ ರೀಚ್ ಆದೆ. ಇನ್ನೇನಿಲ್ಲ, ಮುಂದ್ಗಡೆ ರೈಟ್ ಸೈಡಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ನಮ್ಮ ಮನೆ ಲೆಫ್ಟ್ ಸೈಡಲ್ಲಿ ಇರೋದು, ಲೆಫ್ಟ್ ಸೈಡಲ್ಲಿ ಹೋಗ್ಬೇಕು. ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ, ಇಲ್ಲೇ ಗಾಡಿ ಪಾರ್ಕ್ ಮಾಡಿ ಹೋಗೋದು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, ಆ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye. ಇದೇ ನಮ್ಮ ಪಾರ್ಕಿಂಗ್ ಪ್ಲೇಸ್, ಇಲ್ಲೇ ಗಾಡಿ ನಿಲ್ಸೋದು ಇವಾಗ. ಅಲ್ಲೊಂದು ಬೆಂಚ್ ನಿಂತಿದೆ, ಅದು ಟ್ವೆಲ್ ವೀಲು ಟ್ಯಾಂಕರ್, ಅದು ನಮ್ದಲ್ಲ.